ನಮಸ್ಕಾರ ರೀ ನೀವು ನ್ಯೂಸ್ ನಾನು ಶ್ರೀನಿಧಿ ಚಡಚನ ಪಟ್ಟಣದಲ್ಲಿರುವಂತಹ ಎಸ್ ಬಿ ಐ ಬ್ಯಾಂಕ್ ಕೇಸು ಈಗಾಗಲೇ ವರದಿಯಾಗಿ ಪ್ರಕರಣವನ್ನ ದಾಖಲಿಸಿಕೊಂಡು ಪೊಲೀಸ್ ಇಲಾಖೆ ಪ್ರಕರಣವನ್ನ ತನಿಖೆಯನ್ನ ಕೈಗೊಂಡಿದೆ ಅವತ್ತಿನ ದಿನ ಏನು ಮೂರು ಆರೋಪಿತರು ಬಂದ್ಬಿಟ್ಟು ಬ್ಯಾಂಕ್ ನ ಮಧ್ಯದಲ್ಲಿ ಇದ್ದಂತಹ ಸಾರ್ವಜನಿಕರನ್ನ ಒಳಗಡೆ ನಾಲ್ಕು ಜನ ಸಾರ್ವಜನಿಕರನ್ನ ಹೆದರಿಸಿಬಿಟ್ಟು ಬ್ಯಾಂಕ್ನಲ್ಲಿ ಇದ್ದಂತಹ ಒಟ್ಟು ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು ಮತ್ತೆ ಇಪ್ಪತ್ತು ಕೆಜಿ ಚಿನ್ನ ಮುನ್ನೂರ ತೊಂಬತ್ತೆಂಟು ಬ್ಯಾಂಕ್ಗಳಲ್ಲಿ ಏನು ಹೋಗಿದ್ರು ಆ ಪ್ರಕರಣವನ್ನ ದಾಖಲು ಮಾಡಲಾಗಿದ್ದು ಈಗಾಗಲೇ ಎಂಟು ತನಿಖಾ ತಂಡಗಳನ್ನ ನಾವು ನೇಮಿಸಿದ್ದೀವಿ ಎಂಟು ತನಿಖಾ ತಂಡಗಳು ಎಲ್ಲಾ ಆಯಾಮಗಳಲ್ಲಿ ತನಿಖೆಯನ್ನ ತೆಗೆಕೊಳ್ತಾ ಇದೆ ಘಟನೆ ಆದಂತಹ ಸುಮಾರು ಒಂದು ಒಂದೂವರೆ ಗಂಟೆಯಲ್ಲಿ ವೆಹಿಕಲ್ ಅನ್ನ ಸೋಲಾಪುರ್ ಜಿಲ್ಲೆಯ ಮಂಗಳವಾಡಿ ತಾಲೂಕು ಹುಲಜಂತಿ ಎನ್ನುವಂತಹ ಒಂದು ಗ್ರಾಮದಲ್ಲಿ ಪತ್ತೆ ಮಾಡ್ತೀವಿ ಆ ಹುಲಜಂತಿ ಗ್ರಾಮದಲ್ಲಿ ಆ ವೆಹಿಕಲ್ ಹೋಗಿದ್ದಾರೆ ಲೋಕಲ್ ವಿಲೇಜರ್ಸ್ ಜೊತೆಗೆ ಆಕ್ಸಿಡೆಂಟ್ ಆಗಿ ಜಗಳ ಮಾಡಿ ಅಲ್ಲಿ ಅರ್ಮೆಂಟ್ ಆಗಿತ್ತು ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಅಲ್ಲಿ ಇದ್ದಂತ ಜನರಿಗೂ ಕೂಡ ಹೆದರಿಸಿ ಆ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ತಾರೆ ಮಾಹಿತಿ ಆಧಾರದ ಮೇಲೆ ಅಲ್ಲಿ ಹೋಗಿ ನೋಡಿದಾಗ ಆ ವೆಹಿಕಲ್ ನಲ್ಲಿ ಕೂಡ ನಮಗೆ ಕೆಲವೊಂದಷ್ಟು ಗೋಲ್ಡ್ ಪ್ಯಾಕೆಟ್ಸ್ ಮತ್ತೆ ದುಡ್ಡು ಕೂಡ ಸಿಕ್ಕಿದ್ದು ಸೊ ಇಪ್ಪತ್ತೊಂದು ಗೋಲ್ಡ್ ಸೆಕೆಟ್ಸ್ ಮತ್ತೆ ಸುಮಾರು ಒಂದು ಲಕ್ಷ ಮೂರು ಸಾವಿರಷ್ಟು ಕ್ಯಾಶ್ ಸಿಕ್ಕಿತ್ತು ಆ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮತ್ತಿಷ್ಟು ತೀವ್ರವಾಗಿ ಗೊಳಿಸ್ತೀವಿ ಅವತ್ತಿನ ದಿನನೇ ಪೂರ್ತಿ ಆ ಹಳ್ಳಿಯನ್ನ ಸೋಲಾಪುರ್ ಪೊಲೀಸರ ಜೊತೆಗೆ ಮತ್ತೆ ಗೋಪಲ್ ಇನ್ಸ್ಪೆಕ್ಟರ್ ಡಿ ಜೊತೆಗೆ ನಮ್ಮ ಎಂಟೈರ್ ವಿಜಯಪುರ ಪೊಲೀಸ್ ಆ ಊರನ್ನ ಪೂರ್ತಿ ಕ್ವಾಡನ್ ಮಾಡಿಬಿಟ್ಟು ಆರೋಪಿಯಲ್ಲಿ ಇದ್ರೂ ಕೂಡ ಪದ ಆಗಿರ್ಬೋದು ಆಗಿರ್ಬೋದು ತಪ್ಪಿಸ್ಕೊಂಡು ಹೋಗ್ಲಾರ್ದಾಗೆ ಕಳೆದ ಎರಡು ದಿನದಿಂದ ಮತ್ತೆ ಸರ್ಚ್ ಆಪರೇಷನ್ ಮಾಡಿದಾಗ ನಮಗೆ ನಿನ್ನೆ ಸಾಯಂಕಾಲ ಏನು ಒಂದು ಕಾರ್ಡ್ ಗಂಧ ಮನೆಯ ಮೇಲೆ ಒಂದು ಬ್ಯಾಗ್ ಸಿಕ್ಕಿದೆ ಆ ಬ್ಯಾಗು ಕೂಡ ಏನು ನಮ್ಮ ಏನು ಅಫೆನ್ಸ್ ಮಾಡಿದವರು ಇದಾರಲ್ಲ ಅದೇ ಬ್ಯಾಗ್ ಅದು ಅದರಲ್ಲಿ ನಮಗೆ ನಾಲ್ವತ್ತೊಂದು ಲಕ್ಷ ನಾಲ್ಕು ಸಾವಿರವರೆಗೂ ಕ್ಯಾಶ್ ನಾಲ್ವತ್ತೊಂದು ಲಕ್ಷ ನಾಲ್ಕು ಸಾವಿರವರೆಗೂ ಕ್ಯಾಶು ಮತ್ತು ಸುಮಾರು ಸಿಕ್ಸ್ ಪಾಯಿಂಟ್ ಫೈವ್ ಫೋರ್ ಕೆಜಿ ಗೋಲ್ಡ್ ಪ್ಯಾಕೆಟ್ಸ್ ಅದು ಕೂಡ ತನಿಖೆ ಇನ್ನು ಚುರುಕುಗೊಂಡಿದೆ ಆದಷ್ಟು ಬೇಗ ಉಳಿದಂತ ಆರೋಪಿಗಳು ಮತ್ತೆ ಮಾಲನ್ನ ಪತ್ತೆ ಮಾಡುವಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಈಗಾಗಲೇ ಅವ್ರೇನು ಅಫೆನ್ಸ್ ಯೂಸ್ ಮಾಡಿದ್ರು ವೆಹಿಕಲ್ಸ್ಗಳು ಈಗಾಗಲೇ ಅವರು ಕಳೆದ ಮಂಗಳವಾಡಿ ಪೊಲೀಸ್ ಠಾಣೆ ಏನು ಮಹಾರಾಷ್ಟ್ರ ಸೋಲಾಪುರ ಜಿಲ್ಲೆ ಮಂಗಳವಾಡಿ ಪೊಲೀಸ್ ಠಾಣೆ ಇದೆ ಅಲ್ಲಿ ಕೂಡ ಈ ಕಳೆತನ ಪ್ರಕರಣಗಳು ದಾಖಲಾಗಿದ್ದಾವೆ ಮಹಾರಾಷ್ಟ್ರ ಪೊಲೀಸರು ಸೋಲಾಪುರ ಎಸ್ಪಿ ಪಿ ಮಧ್ಯ ತನಿಖಾ ತಂಡನು ಕೂಡ ಈ ಬೈಕ್ ಮತ್ತೆ ಕಾರ್ ಅಫೆಂಡರ್ಸ್ ಏನಿದ್ದಾರೆ ಸೊ ದೇ ಆರ್ ನಥಿಂಗ್ ಬಟ್ ನಮ್ಮ ಫ್ಯಾನ್ ಆಪರೇನ್ ಮಾಡಿದ್ದಾರೆ ಅವರೇ ಇದ್ದಾರೆ ಸೊ ಹಾಗಾಗಿ ಅವರ ತನಿಖಾ ತಂಡ ಮತ್ತೆ ನಮ್ಮ ತನಿಖಾ ತಂಡ ಸಹಯೋಗದೊಂದಿಗೆ ವಶಪಡಿಸಿಕೊಳ್ಳುವ ಸಾಧ್ಯತೆ ಸುದ್ದಿ ಇಷ್ಟ ಅದು ಅಂದ್ರ ಸಬ್ಸ್ಕ್ರೈಬ್ ಬಟನ್ ಓದ್ರಿ ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ ಅದೇ ಗುಡಿ ಒಳಗಿನ ಗಂಟಿ ಹಂತದ ಒಂದ್ ಬಟನ್ ಐತ್ ನೋಡ್ರಿ ಅದನ್ನು ಪ್ರೆಸ್ ಮಾಡ್ರಿ ಎಲ್ಲಾರ್ಕಿನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ ಚಲೋ ಅಲ್ಲೇನ್ರಿ ನಿಮ್ ಬಳಗದಾಗ ಎಲ್ಲಾರ್ಗು ಕಳಿಸ್ತಿರ್ ಹೌದಲ್ರಿ ಧನ್ಯವಾದಗಳು